ರಾಹುಲ್ ಗಾಂಧಿಯ ಭಾರತ್ ಜೋಡೋ ನ್ಯಾಯ ಯಾತ್ರೆ ಮಹಾರಾಷ್ಟ್ರವನ್ನ ತಲುಪಿದೆ. ಈ ಯಾತ್ರೆಯುದ್ದಕ್ಕೂ ಎಲ್ಲೆಡೆ ಜನ ಭಾರೀ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದಾರೆ, ಬಂದು ಸೇರಿದ್ದಾರೆ. ಈಗ ಮಹಾರಾಷ್ಟ್ರದಲ್ಲೂ ಬಿಸಿಲ ಬೇಗೆಯಲ್ಲೂ ಜನರ ದಂಡು ಸೇರ್ತಾ ಇದೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಈ ಯಾತ್ರೆಯುದ್ದಕ್ಕೂ ರಾಹುಲ್ ಅತ್ಯಂತ ಮಹತ್ವದ ವಿಷಯಗಳನ್ನ ಎತ್ತಿದ್ದಾರೆ, ಚರ್ಚೆ ಮಾಡಿದ್ದಾರೆ. ಹಾಗೂ ಅದಕ್ಕೆ ಅನುಗುಣವಾಗಿಯೇ ದಿಲ್ಲಿಯಲ್ಲಿ ಕಾಂಗ್ರೆಸ್ ತನ್ನ ಚುನಾವಣಾ ಭರವಸೆಗಳನ್ನ ಒಂದೊಂದಾಗಿ ಘೋಷಣೆ ಮಾಡ್ತಿದೆ. ಆದ್ರೆ ಇದೆಲ್ಲವೂ ಟಿವಿ ಚಾನೆಲ್ಗಳು ಹಾಗೂ ಪ್ರಮುಖ ಪತ್ರಿಕೆಗಳ ಪುಟಗಳಿಂದ ಮಾಯವಾಗಿದೆ. ಯಾಕೆ? ಅಲ್ಲಿ ಯಾಕೆ ಇದರ ನೇರ ಪ್ರಸಾರ, ಚರ್ಚೆ, ಕವರೇಜ್, ವಿಡಿಯೋ, ಫೋಟೋ ಯಾವುದೂ ಕಾಣಿಸ್ತಾ ಇಲ್ಲ? ಅಲ್ಲೊಂದು ಇಲ್ಲೊಂದು ಬಿಟ್ರೆ ಪ್ರಮುಖ ಮಾಧ್ಯಮಗಳಲ್ಲಿ ರಾಹುಲ್ ಯಾತ್ರೆ ಹಾಗೂ ಅವರ ಅಷ್ಟೊಂದು ಪ್ರಮುಖ ಘೋಷಣೆಗಳ ಚರ್ಚೆನೇ ಕಾಣೆಯಾಗಿದ್ದು ಹೇಗೆ? ಇದ್ರ ಹಿಂದೆ ಯಾರಿದ್ದಾರೆ? ಯಾಕೆ ಹೀಗೆ ಮಾಡಲಾಗ್ತಾ ಇದೆ? ಅಲ್ಲಲ್ಲಿ ಅಧಿಕಾರಿಗಳು, ಪೊಲೀಸರು ಕೂಡ ಯಾಕೆ ರಾಹುಲ್ ಅವ್ರ ಜೊತೆಗೆ ಸಹಕರಿಸದಂತೆ ಮಾಡಲಾಗ್ತಾ ಇದೆ? ಎಲ್ಲಕ್ಕಿಂತ ಮುಖ್ಯವಾಗಿ ರಾಹುಲ್ ಗಾಂಧಿ ಬಗ್ಗೆ ಇಷ್ಟೊಂದು ಭಯ ಯಾರಿಗೆ ಮತ್ತೆ ಯಾಕೆ? ಈ ಬಗ್ಗೆ ಜನ ಏನ್ ಹೇಳ್ತಾ ಇದ್ದಾರೆ? ಇದೊಂದು ದೊಡ್ಡ ಬದಲಾವಣೆಯ ಸೂಚನೆಯ ಅಥವಾ ಈ ಯಾತ್ರೆ ಇನ್ನೊಂದು ಫ್ಲಾಪ್ ಶೋ ಆಗ್ಲಿದೆಯಾ? ಮಹಾರಾಷ್ಟ್ರದಲ್ಲಿ ರಾಹುಲ್ ಯಾತ್ರೆ ಜೋರಾಗಿನೇ ಸಾಗಿದೆ. ಅಲ್ಲಿ ಜನಸಾಗರವೇ ರಾಹುಲ್ ಜೊತೆಗೆ ಸೇರ್ತಾ ಇದೆ. ಅಲ್ಲಿ ಜನರ ಜೊತೆ ರಾಹುಲ್ ಬೆರೀತಾ ಇದ್ದಾರೆ, ಅವರೊಂದಿಗೆ ಸಂವಾದ ಮಾಡ್ತಾ ಇದ್ದಾರೆ. ಅವರ ಕಷ್ಟಗಳಿಗೆ ಕಾರಣ ಮೋದಿ ಸರ್ಕಾರ ಅನ್ನೋದನ್ನ ಮನವರಿಕೆ ಮಾಡಿಕೊಡೋದಿಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ. ಅಲ್ಲಿ ರಾಹುಲ್ ಗಾಂಧಿ ಈ ದೇಶದ ಪ್ರಧಾನಿ ಮೋದಿ ಹಾಗೆ ಬರೆದುಕೊಂಡು ಭಾಷಣವನ್ನ ಮಾಡ್ತಾ ಇಲ್ಲ. ಮೋದಿ ಎದುರು ಇರೋ ಹಾಗೆ ಅಲ್ಲಿ ಟೆಲಿಪ್ರಾಂಪ್ಟರ್ ಇಲ್ಲ. ರಾಹುಲ್ ನೇರವಾಗಿ ಜನರ ಜೊತೆ ಮಾತಾಡ್ತಾ ಇದ್ದಾರೆ. ಒಬ್ಬ ಶಾಲಾ ಮಗುವಿನ ಮಾತನ್ನ ಆಲಿಸೋದಿಕ್ಕೂ ಕೂಡ ಅವರು ಸಮಯವನ್ನ ಮಾಡ್ಕೊಳ್ತಾ ಇದ್ದಾರೆ. ಆದ್ರೆ ಆ ಯಾವ ವಿಡಿಯೋಗಳು, ಚಿತ್ರಗಳು, ಆ ಯಾವ ಮಾತುಗಳು ಕೂಡ ಈ ಮಡಿಲ ಮೀಡಿಯಾದಲ್ಲಿ ಜಾಗ ಪಡಿತಾ ಇಲ್ಲ. ಮಾಧ್ಯಮಗಳ ತುಂಬಾ ಮೋದಿ ನಾನಾ ವೇಷಭೂಷಣಗಳಲ್ಲಿ ಮಿಂಚೋದು ಮಾತ್ರ ಪ್ರಸಾರ ಆಗತ್ತೆ. ರಾಹುಲ್ ಗಾಂಧಿ ಹೇಳ್ತಾ ಇರುವಂತಹ ಈ ದೇಶದ ವಾಸ್ತವದ ಕುರಿತಂತಹ ಮಾತುಗಳಿಗೆ ಅಲ್ಲಿ ಅವಕಾಶ ಇಲ್ಲವಾಗಿದೆ. ಹಾಗಾಗಿ ಈಗ ಮೂಡ್ತಾ ಇರುವಂತಹ ಅನುಮಾನಗಳೇನಂದ್ರೆ, ದೇಶದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ತಮ್ಮ ಖಾತೆಗೆ ವಾರ್ಷಿಕ 1 ಲಕ್ಷ ಹಣ ಹಾಕಲಾಗುತ್ತೆ ಅನ್ನುವಂತಹ ವಿಚಾರ ಈ ದೇಶದ ಬಡ ಮಹಿಳೆಯರಿಗೆ ಗೊತ್ತಾಗಿದೆಯಾ? ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ತಮಗೆ ನೌಕರಿ ಸಿಗೋದು ಪಕ್ಕಾ ಅಂತ ರಾಹುಲ್ ಭರವಸೆ ಕೊಟ್ಟಿರೋದ್ರ ಬಗ್ಗೆ ದೇಶದ ಯುವ ಜನತೆಗೆ ತಿಳಿದಿದೆಯಾ? ಜಲ, ಜಂಗಲ್, ಜಮೀನು ರಕ್ಷಣೆ ಬಗ್ಗೆ ಕಾಂಗ್ರೆಸ್ ಅಭಯ ನೀಡಿರುವಂತಹ ವಿಚಾರ ಈ ದೇಶದ ಆದಿವಾಸಿಗಳಿಗೆ ಅರ್ಥವಾಗಿದೆಯಾ? ಅಥವಾ ಕಡೇ ಪಕ್ಷ ಈ ವಿಚಾರ ಅವರವರವರೆಗೂ ಮುಟ್ಟಿದ್ಯಾ? ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಇನ್ನು ಆದಿವಾಸಿಗಳ ವಿಚಾರದಲ್ಲಿ ತಾರತಮ್ಯವಾಗಲಾರದು ಅನ್ನುವಂಥ ಸಂದೇಶವನ್ನ ಅವ್ರಿಗೆ ಮುಟ್ಟಿಸುವಲ್ಲಿ ಕಾಂಗ್ರೆಸ್ ಯಶಸ್ವಿಯಾಗಿದೆಯಾ? ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಕನಿಷ್ಠ ಬೆಂಬಲ ಬೆಲೆ ಕಾನೂನುಬದ್ಧವಾಗಿಯೇ ಸಿಗಲಿದೆ ಅನ್ನುವಂಥ ವಿಚಾರ ಎಲ್ಲಾ ರೈತರಿಗೂ ತಲುಪಿದೆಯಾ?
ಕಾಂಗ್ರೆಸ್ ಬಹಳ ಮಹತ್ವದ ಗ್ಯಾರಂಟಿಗಳನ್ನ ಈ ದೇಶದ ಜನತೆಗಾಗಿ ಘೋಷಣೆ ಮಾಡಿದೆ. ಭಾರತ್ ಜೋಡೋ ನ್ಯಾಯ ಯಾತ್ರೆಯ ಉದ್ದಕ್ಕೂ ರಾಹುಲ್ ಗಾಂಧಿ ಕೂಡ ಎಲ್ಲವನ್ನ ಹೇಳ್ತಾ ಬಂದಿದ್ದಾರೆ. ಆದ್ರೆ ಇದೆಲ್ಲವೂ ಈ ದೇಶದ ಎಲ್ಲ ಜನರಿಗೂ ತಲುಪಿದೆಯಾ, ತಿಳಿತಾ ಇದೆಯಾ? ಅಂತಹ ಸಾಧ್ಯತೆ ಕಡಿಮೆ ಅಂತಾನೆ ಇಲ್ಲಿ ಹೇಳ್ಬೇಕಾಗಿದೆ. ಯಾಕಂದ್ರೆ ರಾಹುಲ್ ಭಾಷಣಗಳು ಟಿವಿಯಲ್ಲಿ ಪ್ರಸಾರವಾಗದಂತೆ ತಡೆಯಲಾಗ್ತಾ ಇದೆ. ಆಡಳಿತ ಪಕ್ಷದ ವಿಚಾರದಲ್ಲಿ ಎಲ್ಲದಕ್ಕೂ ಜಾಗ ಮಾಡ್ಕೊಡ್ತಿರುವಂತಹ ಟಿವಿ ಮಾಧ್ಯಮ ವಿಪಕ್ಷದ ವಿಚಾರದಲ್ಲಿ ಮಾತ್ರ ಪತ್ರಿಕೋದ್ಯಮ ನೀತಿಗೆ ವಿಮುಖವಾಗಿದೆ. ಅಲ್ಲಿ ಕಾಂಗ್ರೆಸ್ ವಿಚಾರಕ್ಕೆ, ರಾಹುಲ್ ಭಾಷಣ ಪ್ರಸಾರಕ್ಕೆ ಜಾಗ ಇಲ್ಲವಾಗಿದೆ. ಪ್ರಜಾಪ್ರಭುತ್ವದ ನಾಲ್ಕನೇ ಸ್ತಂಭಕ್ಕೆ ಹೀಗೆ ಗೆದ್ದಲು ಹಿಡಿದಿದೆ, ಅದು ಭ್ರಷ್ಟಗೊಂಡಿದೆ. ಹಾಗಾದ್ರೆ ಈ ದೇಶದ ಸ್ಥಿತಿ ಎಲ್ಲಿಗೆ ಮುಟ್ಟಿದೆ ಅಂತ ದುಃಖದಿಂದಲೇ ಕೇಳಬೇಕಾಗಿದೆ. ಈ ದೇಶದಲ್ಲಿ ಒಂದೊಂದು ಹೊತ್ತಿನ ತುತ್ತಿಗೂ ಪರದಾಡ್ತಾ ಇರುವಂತಹ ಬಡವರು, ದುಡಿಯುವ ವರ್ಗ, ಅತಿ ಹಿಂದುಳಿದವರು, ಮಹಿಳೆಯರು, ರೈತರು, ಉದ್ಯೋಗ ಇಲ್ಲದೆ ಹತಾಶರಾಗಿರುವಂತಹ ಯುವ ಜನತೆ, ಬುಡಕಟ್ಟು ಜನರು, ಇವರಿಗೆಲ್ಲ ಕಾಂಗ್ರೆಸ್ ಏನ್ ಹೇಳ್ತಾ ಇದೆ ಅನ್ನೋದು ತಿಳಿಯದೆ ಹೋದ್ರೆ ಏನಾಗಬಹುದು? ಕಾಂಗ್ರೆಸ್ ತಮ್ಮ ಪರವಾಗಿ ನಿಲ್ಲೋದಕ್ಕೆ ತಯಾರಾಗಿ ಏನೇನು ಭರವಸೆಗಳನ್ನ ಕೊಡ್ತಾ ಇದೆ ಅನ್ನುವಂಥ ವಿಚಾರಗಳೇ ಈ ಎಲ್ಲಾ ವರ್ಗದ ಜನರಿಗೆ ತಲುಪದೆ ಹೋದ್ರೆ ಏನಾಗಬಹುದು? ಅಮೇಥಿ, ರಾಯ್ಬರೇಲಿ ಅಂತ ಕ್ಷೇತ್ರಗಳಲ್ಲಿ ಕೂಡ ಜನಸಾಮಾನ್ಯರಿಗೆ ರಾಹುಲ್ ಯಾವಾಗ ಬಂದ್ರು ಯಾವಾಗ ಹೋದ್ರು ಅನ್ನೋದು ಕೂಡ ತಿಳಿಯಲಾರದಷ್ಟರ ಮಟ್ಟಿಗೆ ಕಾಂಗ್ರೆಸ್ ಕುರಿತ ಸುದ್ದಿಗಳು ಟಿವಿಯಲ್ಲಿ ಇಲ್ಲವಾಗುವೆ ಅಂತಂದಾದ ಮೇಲೆ ಉಳಿದ ಕಡೆಗಳಲ್ಲಿನ ಸ್ಥಿತಿ ಹೇಗಿರಬಹುದು? ಹಾಗಿದ್ರೆ ದೇಶದಲ್ಲೇ ಒಂದು ರಾಜಕೀಯ ಬದಲಾವಣೆಯ ಪರ್ವವನ್ನ ರಾಹುಲ್ ತಮ್ಮ ಭಾರತ್ ಜೋಡೋ ಯಾತ್ರೆಯ ಮೂಲಕ ತಂದ್ರು, ತರ್ತಾ ಇದ್ದಾರೆ. ನೇರವಾಗಿ ನೇತಾರನೊಬ್ಬ ಜನರ ಜೊತೆಗೆ ಸಂವಾದಕ್ಕಿಳಿದು ಅವ್ರ ನಡುವೆ ಬೆರೆತು ಅವರ ಕಷ್ಟಗಳೇನು ಅನ್ನೋದನ್ನ ಕಣ್ಣಾರೆ ಕಾಣ್ತಾ ಅದಕ್ಕೆ ತಾನೇನು ಮಾಡಬಹುದು ಅಂತ ತಿಳಿಯುವಂತ ಅಪರೂಪದ ಪ್ರಯತ್ನ ಭಾರತ್ ಜೋಡೋ ಯಾತ್ರೆ ಮತ್ತು ಅದರ ಎರಡನೇ ಹಂತವಾಗಿರುವಂತಹ ಭಾರತ್ ಜೋಡೋ ನ್ಯಾಯ ಯಾತ್ರೆ. ದೇಶದ ಉದ್ದಗಲಕ್ಕೂ ಸಂಚರಿಸ್ತಾ ರಾಹುಲ್ ಗಾಂಧಿ ಅವರು ಕಂಡುಕೊಂಡಿರುವಂತಹ ಸತ್ಯ, ಈ ದೇಶದ ಕಾರ್ಪೊರೇಟ್ ಆರ್ಥಿಕತೆ ಮತ್ತು ಜನರ ಆರ್ಥಿಕ ಸ್ಥಿತಿ ಇವೆರಡರ ನಡುವಿನ ಒಂದು ಅತಿ ದೊಡ್ಡ ಕಂದಕ ಏರ್ಪಟ್ಟಿದೆ ಅನ್ನೋದು. ಇದನ್ನ ಜನರಿಗೆ ತಿಳಿಸೋದಕ್ಕೆ ಯತ್ನಿಸ್ತಾ ಇರುವಂತಹ ರಾಹುಲ್ ಮಾತುಗಳು ಅವರನ್ನ ತಲುಪ್ತಾ ಇವೆಯಾ? ಈ ದೇಶದಲ್ಲಿ ಕಾರ್ಪೊರೇಟ್ ವಲಯಕ್ಕೆ ಯಾಕೆಷ್ಟು ಮಹತ್ವ ಇದೆ ಮತ್ತದು ಸರ್ಕಾರವನ್ನೇ ಹಿಡಿತದಲ್ಲಿ ಇಟ್ಕೊಳ್ಳೋ ಮಟ್ಟಕ್ಕೆ ಹೋಗಿರೋದು ಹೇಗೆ ಅನ್ನುವಂಥ ಸತ್ಯವನ್ನ ರಾಹುಲ್ ಹೇಳ್ತಾ ಇದ್ದಾರೆ. ಈ ದೇಶದ ಬಡವರ ಸ್ಥಿತಿ ಹೇಗೆ ಶೋಚನೀಯವಾಗ್ತಾ ಇದೆ ಅನ್ನುವಂಥ ಸತ್ಯವನ್ನ ರಾಹುಲ್ ಹೇಳ ಹೊರಟಿದ್ದಾರೆ. ಆದ್ರೆ ರಾಹುಲ್ ಮಾತುಗಳು ಜನರನ್ನ ತಲುಪಲಾರದಂತೆ ವ್ಯವಸ್ಥಿತವಾಗಿ ನೋಡ್ಕೊಳ್ಳಲಾಗ್ತಾ ಇದೆಯಾ? ಹಾಗ್ ನೋಡಿದ್ರೆ ಮಾಧ್ಯಮಗಳೇ ಇದೆಲ್ಲದರ ಬಗ್ಗೆಯೂ ಜನರಲ್ಲಿ ಅರಿವನ್ನು ಮೂಡಿಸಬೇಕಾಗಿತ್ತು. ಆದ್ರೆ ಆಳುವವರ ಭಾಷೆಯೇ ಬದಲಾಗಿರುವಂತಹ ಈ ಕಾಲದಲ್ಲಿ ಆಳುವವರ ಮಡಿಲ ಪಾಲಾಗಿರುವಂತಹ ಮಾಧ್ಯಮಗಳು ಕೂಡ ಬೇರೆದೇ ಬಗೆಯ ಮಾತನ್ನ ಕಲಿತಿವೆ ಮತ್ತು ನಿಜವಾಗಿಯೂ ಆಡಬೇಕಾದಂತಹ ಮಾತುಗಳು ಮಾಧ್ಯಮದಿಂದ ಕಾಣೆಯಾಗ್ಬಿಟ್ಟಿವೆ. ರಾಹುಲ್ ಗಾಂಧಿ ಮೂಲಕ ಆಗ್ತಾ ಇರುವಂತಹ ಅತಿ ದೊಡ್ಡ ಮಟ್ಟದ ರಾಜಕೀಯ ಪರಿವರ್ತನೆಗೆ ಅಡ್ಡಗಾಲಾಗುವಂತಹ ಹಿಕಮತ್ತುಗಳೇ ಮಾಧ್ಯಮವೂ ಸೇರಿದಂತೆ ಎಲ್ಲಾ ಕಡೆಯಿಂದಲೂ ನಡೀತಾ ಇದೆ. ಈ ದೇಶದ ಒಟ್ಟಾರೆ ಸ್ಥಿತಿಯ ಬಗ್ಗೆ ರಾಹುಲ್ ಅವರಿಗಿರುವಂತಹ ಸ್ಪಷ್ಟತೆ ಮತ್ತು ಅದರ ಹಿನ್ನೆಲೆಯಲ್ಲಿ ರಾಹುಲ್ ಅವರ ನಿಲುವಿನಂತೆ ಕಾಂಗ್ರೆಸ್ ಇಡ್ತಾ ಇರುವಂತಹ ಹೆಜ್ಜೆಗಳು ಕಾಂಗ್ರೆಸ್ಗೆ ಮತಗಳನ್ನ ತಂದು ಕೊಡಬಲ್ವಾ?
ನಿಜವಾಗಿಯೂ ರಾಜಕೀಯ ಬದಲಾವಣೆಯೊಂದು ಸಾಧ್ಯವಾಗಲಿದೆಯಾ ಅಥವಾ ಅಂಥ ವಾತಾವರಣ ಇದೆ ಅನ್ನೋದು ತೋರಿಕೆ ಮಾತ್ರನಾ? ಬಿಜೆಪಿಯ ಈ ವ್ಯವಸ್ಥಿತ ತಂತ್ರಗಳನ್ನ ಮೀರಿ ಜನರನ್ನ ತಲುಪೋದು ಮತ್ತು ಜನರ ಮತಗಳನ್ನ ಗಳಿಸೋದು ಕಾಂಗ್ರೆಸ್ ಎದುರಿನ ಅತಿ ದೊಡ್ಡ ಸವಾಲಾಗ್ಲಿದೆಯಾ? ಈ ಯುದ್ಧದಲ್ಲಿ ಅದು ಜಯಿಸುತ್ತಾ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.